ಈಗಾಗಲೇ ಕರ್ನಾಟಕ ಸರ್ಕಾರ ಎರಡನೇ ಬಾರಿ ಸಿದ್ದು ಅಧಿಕಾರಕ್ಕೆ ಬಂದ ಮೇಲೆ ಒ ಬಿ ಸಿ ಮೀಸಲನ್ನು ಕಸಿದು ಮುಸ್ಲಿಮರಿಗೆ ಹಂಚುವ ಕೆಲಸವನ್ನು ಮಾಡ್ತಾ ಇದೆ. ತಾವು ಗೆದ್ದಾಗ ಇ ವಿ ಎಂ ಸರಿ ಇದೆ, ತಾವು ಸೋತಾಗ ಇ ವಿ ಎಂ ಸರಿ ಇಲ್ಲ, ಇ ವಿ ಎಂ ಅನ್ನು ಹ್ಯಾಕ್ ಮಾಡಲಾಗ್ತಾ ಇದೆ. BJP ಯವರು ಇ ವಿ ಎಂ ಅನ್ನ, ಅದರ ದೌರ್ಬಲ್ಯವನ್ನ, ಅದರ ಹ್ಯಾಕಿಂಗ್ ಅನ್ನ ಬಳಸ್ಕೊಂಡೇ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಒಂದು ಎಲೆಕ್ಷನ್ನಲ್ಲಿ ನಿಂತು ಗೆಲ್ಲುವ ಕನಿಷ್ಠ ಮಟ್ಟದ ಯೋಗ್ಯತೆ ಇಲ್ಲದಿದ್ದಂಥ ಈ ವ್ಯಕ್ತಿಗಳೆಲ್ಲ ಇಂಡೈರೆಕ್ಟ್ ಆಗಿ ಹಿಂಬಾಗಿಲಿನಿಂದ ರಾಜ್ಯಸಭಾ ಸದಸ್ಯತ್ವ, ಹಾಗಾಗಿ ಹೈಕಮಾಂಡ್ಗೆ ಪೂರಕವಾಗಿ ಗಾಳಿ ಬೀಸುವಂಥ ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ. ಈ ದೇಶದ ಸಂಪತ್ತು, ಅದನ್ನು ಪಡೆಯುವ ಹಕ್ಕು ಬಾಧ್ಯತೆ ಯಾರಿಗಾದರೂ ಅದು ಪ್ರಮುಖವಾಗಿ ಮೊದಲಾಗಿ ಮೊದಲ ಸ್ಥಾನದಲ್ಲಿ ಪಡೆಯುವ ಹಕ್ಕು ಬಾಧ್ಯತೆಯನ್ನು ಹೊಂದಿದ್ದಿದ್ರೆ ಅದು ಮುಸ್ಲಿಮರು. BJP ಸಂವಿಧಾನ ವಿರೋಧಿ, BJP ಸಂವಿಧಾನವನ್ನು ಬದಲಿಸಿಕ್ಕೆ ಬಂದದ್ದು, BJP ಮತ್ತೆ ಅಧಿಕಾರಕ್ಕೆ ಬಂದರೆ ಈ ದೇಶದಲ್ಲಿ ಪ್ರಭಾ ಪ್ರಜಾಪ್ರಭುತ್ವವೂ ಇರುವುದಿಲ್ಲ, ಸಂವಿಧಾನವೂ ಇರುವುದಿಲ್ಲ. ಆದರೆ Congress ಬಂದರೆ ಏನಾಗತ್ತೆ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಈವರೆಗೆ ನನ್ನ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ತಾವೂ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಿಮ್ಮ ಸ್ನೇಹಿತರಿಗೂ ಪ್ರೋತ್ಸಾಹಿಸಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿರಂತರವಾಗಿ ನನ್ನ ಕೋರಿಕೆಯನ್ನು ಮನ್ನಿಸಿ ಆರ್ಥಿಕ ಸಹಾಯವನ್ನು ಮಾಡ್ತಾ ಇದ್ದೀರಿ. ಅದು ಎಷ್ಟು ಏನು ಅನ್ನುವುದಕ್ಕಿಂತ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಬೆನ್ನಿಗಿದೆ ಅನ್ನೋದು ನನಗೊಂದು ಆತ್ಮಬಲ, ಆನೆಬಲ. Congress ಸರ್ಕಾರಕ್ಕೆ, ಅದರಲ್ಲೂ ಕರ್ನಾಟಕದ Congress ಸರ್ಕಾರಕ್ಕೆ ಸತತ ನಾಲ್ಕು ಐದು ದಿನಗಳಿಂದ ಮೋದಿಯವರು ಎಲ್ಲೆಲ್ಲಿ BJP ಯ ಅಭ್ಯರ್ಥಿಗಳ ಪರವಾಗಿ ಮತಬೇಟೆಗಾಗಿ ಭಾಷಣವನ್ನು ಮಾಡ್ತಾ ಇದ್ದಾರೋ ಅಲ್ಲಿ ನೇರವಾಗಿ ಸಿದ್ದರಾಮಯ್ಯ ಸರ್ಕಾರ ಒ ಬಿ ಸಿ ಮೀಸಲನ್ನು ಕಸಿದು ಮುಸ್ಲಿಮರ ತುಷ್ಟೀಕರಣಕ್ಕಾಗಿ, ವೋಟ್ ಬ್ಯಾಂಕಿನ ರಾಜಕೀಯಕ್ಕಾಗಿ ಹೇಗೆ ಅದನ್ನು ಕಾನೂನು ಬಾಹಿರ, ಸಂವಿಧಾನ ಬಾಹಿರ, ಅಂಬೇಡ್ಕರ್ ಸ್ವತಃ ಇದನ್ನು ವಿರೋಧಿಸಿದ್ರು. ಯಾವುದೇ ಒ ಬಿ ಸಿ ಮೀಸಲನ್ನು ಕೂಡ ಬೇರೆ ಯಾವುದೇ ಕಾರಣಕ್ಕೂ ಅದನ್ನು ಕಸಿದು ಮ ಅದನ್ನು ವಿಚಿತ್ರವಾದ ವಿಶೇಷವಾದ ಮರುಬಳಕೆಗೆ ಬಳಸಕೂಡದು ಅನ್ನುವಂಥ ಸಾಧ್ಯತೆ ಇದ್ದಾಗಲೂ ಕೂಡ ಈಗಾಗಲೇ ಕರ್ನಾಟಕ ಸರ್ಕಾರ ಎರಡನೇ ಬಾರಿ ಸಿದ್ದು ಅಧಿಕಾರಕ್ಕೆ ಬಂದ ಮೇಲೆ ಒ ಬಿ ಸಿ ಮೀಸಲನ್ನು ಕಸಿದು ಮುಸ್ಲಿಮರಿಗೆ ಹಂಚುವ ಕೆಲಸವನ್ನು ಮಾಡ್ತಾ ಇದೆ.
ಮುಂದೆ ಎಸ್ ಸಿ ಎಸ್ ಟಿ ಮೀಸಲನ್ನು ಕೂಡ ಅದು ವೋಟ್ ಬ್ಯಾಂಕಿನ ಮತ್ತು ಅಧಿಕಾರದ ರಾಜಕಾರಣಕ್ಕಾಗಿ ಹಿಂಬಾಗಿಲಿನಿಂದ ಅಸಂವಿಧಾನಿಕವಾಗಿ ಕಸಿದು ಮುಸ್ಲಿಮರಿಗೆ ಹಂಚುವ ಕೆಲಸವನ್ನು ಮಾಡ್ತದೆ. ಆದರೆ ನಾನು ಇದಕ್ಕೆ ಬಿ ಆ ಅವಕಾಶವನ್ನು ಎಂದೂ ಕೊಡುವುದಿಲ್ಲ, ಇದು ಮೋದಿ ಗ್ಯಾರಂಟಿ ಅಂತ ಅವರು ಗುಡುಗ್ತಾ ಇದ್ದಾರೆ. ಇದನ್ನು ಸಿದ್ದರಾಮಯ್ಯನವರು ಕಳೆದ ಮೂರು ದಶಕದಿಂದಲೂ ಇದು ನಡೀತಾ ಇದೆ. ಬೊಮ್ಮಾಯಿ ಸರ್ಕಾರದಲ್ಲಿ ಅದನ್ನು ಬೇರೆ ರೀತಿಯಲ್ಲಿ ಬಳಸಲಿಕ್ಕೆ ಹೋದಾಗ ಕೋರ್ಟಿನ ಚಾಟಿಯನ್ನು ಬೀಸಿದ್ದನ್ನು ನಾವು ಗಮನಿಸಿದ್ದೇವೆ. ಈಗ ನನ್ನ ಸರ್ಕಾರದಲ್ಲಿ ಅದು ಆಗ್ತಾ ಇದೆ ಅಂತ ಹೊಸ ತಗಾದೆ ಹೇಗೆ ತೆಗಿತಾ ಇದ್ದೀರಿ? ಒಂದು ರೀತಿಯಲ್ಲಿ ಚರಿತ್ರಾರ್ಹವಾಗಿ ಹಸಿ ಹಸಿ ಸುಳ್ಳನ್ನು ಮೋದಿ ಅವರು ಹೇಳ್ತಾ ಇದ್ದಾರೆ. ಇದು ಅತ್ಯಂತ ಕ್ರೂರ ಮತ್ತು ವ್ಯಂಗ್ಯ ಅನ್ನುವ ರೀತಿಯಲ್ಲಿ ವಕಾಲತ್ತನ್ನು ಮಾಡಿದರು. ಆ ವಕಾಲತ್ತಿಗೆ Congress ಹೈಕಮಾಂಡ್ ಕೂಡ ತಲೆದೂಗಿತ್ತು. ಆದರೆ ಈಗ ಅಸಲಿಯತ್ತು ಬಯಲಾಗಿದೆ, ಅಸಲಿ ಸವಾಲು ಕರ್ನಾಟಕಕ್ಕೆ ಎದುರಾಗಿದೆ. ಏನು ಹಾಗಾದರೆ ಅದು? ಮೋದಿ ಟೀಮಿನ ಅತ್ಯಂತ ಆಪ್ತ ಮತ್ತು ನಿಷ್ಠ ಸಚಿವ ಹಾಗೂ ಎಂ ಪಿ ಅಂತಲೇ ಕರೆಸಿಕೊಳ್ತಾ ಇರುವಂಥ ಪ್ರಹ್ಲಾದ್ ಜೋಶಿಯವರು ಸಿದ್ದರಾಮಯ್ಯನವರಿಗೆ ಈಗ ಸವಾಲನ್ನು ಮುಂದಿಟ್ಟಿದ್ದಾರೆ. ಅದು ಏನು ಅನ್ನೋದನ್ನು ನೋಡುವ ಮೊದಲು Congress ಸಿಗೆ ಎಲ್ಲೋ ಒಂದು ಕಡೆ ರಾಷ್ಟ್ರೀಯವಾಗಿ ಕೂಡ ತಪರಾಕಿ ಮೇಲ್ ತಪರಾಕಿ ಬೀಳ್ತಾ ಇದೆ. ರಾಹುಲ್ ಗಾಂಧಿಯವರ ಮಾತು, ಆ ಮಾತಿನ ಒಂದು ಸಂದರ್ಭದಲ್ಲಿ ಉಂಟಾದಂಥ ಪ್ರತಿಕ್ರಿಯಾತ್ಮಕವಾದಂಥ ವಿವಾದ ಅವೆಲ್ಲವೂ ಮುಂದುವರೆದಿದೆ. ಖರ್ಗೆಯವರು ಮಾತಾಡುವ ಮಾತುಗಳೂ ವಿವಾದಕ್ಕೀಡಾಗ್ತಾ ಇದೆ. ಇವೆಲ್ಲದರ ಮಧ್ಯೆ ಇ ವಿ ಎಂ ಬಗ್ಗೆ ನಿರಂತರವಾಗಿ ತಾವು ಗೆದ್ದಾಗ ಇ ವಿ ಎಂ ಸರಿ ಇದೆ, ತಾವು ಸೋತಾಗ ಇ ವಿ ಎಂ ಸರಿ ಇಲ್ಲ, ಇ ವಿ ಎಮ್ಮನ್ನು ಹ್ಯಾಕ್ ಮಾಡಲಾಗ್ತಾ ಇದೆ, ಬಿ ಜೆ ಪಿಯವರು ಇ ವಿ ಎಮ್ಮನ್ನು ಅದರ ದೌರ್ಬಲ್ಯವನ್ನು ಅದರ ಹ್ಯಾಕಿಂಗನ್ನು ಬಳಸ್ಕೊಂಡೇ ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ಈ ಹರಿಪ್ರಸಾದ್ ಇಂಥ ಕೆಲವು ಕೆಲಸಿಲ್ಲದೆ ಇದ್ದವರು, ಹಿಂಬಾಗಿಲಿನಿಂದ ಸಂಸತ್ತನ್ನು ಪ್ರವೇಶಿಸಿದವರು, ರಾಜ್ಯಸಭಾ ಸದಸ್ಯತ್ವದಲ್ಲೇ ಇಡೀ ಆಯುಷ್ಯವನ್ನು ಕಳೀತಾ ಇರುವವರು, ನೋಟ್ ಬ್ಯಾನಿನ ಬಗ್ಗೆಯಿಂದ ಹಿಡಿದು ತ್ರೀ ಸೆವೆಂಟಿಯನ್ನು ಅಬ್ರಿಗೇಟ್ ಮಾಡಿದ ಮೇಲೂ ಕೂಡ ಸೈನಿಕರ ಸಾವು ಅದು ಇದು ಅಂತ ಬಾಯಿಗೆ ಬಂದ ಹಾಗೆ ಅವರದೇ ಅಂಕಿಅಂಶವನ್ನು ಇಟ್ಕೊಂಡು ಪ್ರೆಸ್ ಮೀಟಲ್ಲಿ ಮಾತಾಡುವಷ್ಟು ಧೈರ್ಯವನ್ನು ತೋರಿಸುವವರು, ನೋಟ್ ಬ್ಯಾನ್ನಿಂದ ಆದಂಥ ಒಂದು ಇಡೀ ಪ್ರಯೋಜನವನ್ನು, ಪರಿಣಾಮವನ್ನು ಪಾಕಿಸ್ತಾನ ಇವತ್ತು ಹೇಗೆ ಅನುಭವಿಸ್ತಾ ಇದೆ ಮತ್ತು ಜಾಗತಿಕ ಮಟ್ಟದಲ್ಲಿ ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಚಟುವಟಿಕೆ ಎಷ್ಟರ ಮಟ್ಟಿಗೆ ಅದು ಜೀರೋ ಡಿಗ್ರಿಗೆ ಇಳೀತಾ ಇದೆ ಅನ್ನೋದು ನಮ್ಮ ವಿರೋಧಿ ಕಂಟ್ರಿಗಳಿಗೂ ಅರ್ಥ ಆಗ್ತಾ ಇದೆ. ಆದರೆ ದೌರ್ಭಾಗ್ಯ ಅಂತಂದರೆ ಅದು Congress ಸಿನ ನಮ್ಮ ದೇಶದ ಪ್ರತಿಪಕ್ಷದವರಿಗೆ ಅದು ಅರ್ಥ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನೇರವಾಗಿ ಚಾಟಿಯನ್ನು ಬೀಸಿದೆ.
ಇ ವಿ ಎಂಗಳ ಬಳಕೆ ಬಗ್ಗೆ ಅನುಮಾನ ಬೇಡ, ಬ್ಯಾಲೆಟ್ ಪೇಪರ್ ಮರು ಜಾರಿ ಇಲ್ಲವೇ ಇಲ್ಲ. ಅದರ ಜೊತೆಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಚಲಾಯಿಸಿದ ಮತಗಳು ಹಾಗೂ voter verifiable paper audit trail V V PAT ಎಲ್ಲ ಸ್ಲಿಪ್ಗಳನ್ನು ಎಣಿಸಿ ತಾಳೆ ಹಾಕಿದ ನಂತರವೇ ಫಲಿತಾಂಶವನ್ನು ಪ್ರಕಟಿಸಬೇಕು ಅಂತ ಒಂದು ಅರ್ಜಿ ಕೂಡ, ಮತ್ತೊಂದು ಅರ್ಜಿ ಇತ್ತಲ್ಲ, ಅದನ್ನು ಕೂಡ ತಿರಸ್ಕರಿಸಿದೆ. ಆಮೇಲೆ ಸುಪ್ರೀಂ ಕೋರ್ಟು ಪ್ರಾಯಶಃ ನನಗನ್ನಿಸ್ದ ಹಾಗೆ ಈ ರೀತಿಯಲ್ಲಿ ಅದು ನೇರವಾಗಿ ಈ ಅರ್ಜಿಗಳನ್ನು ಇಟ್ಟುಕೊಂಡು ಒಟ್ಟು ಭಾರತೀಯ ವ್ಯವಸ್ಥೆಯ ಬಗ್ಗೆ ಮತ್ತು ಸರ್ಕಾರದ ಒಂದು ಉತ್ತಮವಾದ ಕೆಲಸಗಳ ಬಗ್ಗೆ ಈ ರೀತಿಯ ಮಾತನ್ನು ಆಡುವುದು ಬಹಳ ಕಡಿಮೆ. ಆದರೆ ಮಾನ್ಯ ನ್ಯಾಯಾಧೀಶರು ಏನನ್ನ ಹೇಳಿದ್ದಾರೆ ಈ ತೀರ್ಪನ್ನು ಕೊಡುವಾಗ ಅಥವಾ ಈ ಅರ್ಜಿಯನ್ನು ತಿರಸ್ಕರಿಸುವಾಗ, ಅದು ಬಹಳ ಮುಖ್ಯವಾದದ್ದು ಮತ್ತು ಅದು Congress ಸಿಗೆ ಹೇಳಿದ್ದು ಅನ್ನೋದ್ರ ಬಗ್ಗೆ ಯಾವ ಅನುಮಾನವೂ ಬೇಕಾಗಿಲ್ಲ ಅಂತ ಅವ್ರು ಹೇಳ್ತಾರೆ. ವ್ಯವಸ್ಥೆಯ ಯಾವುದೇ ಭಾಗವನ್ನು ಕುರುಡಾಗಿ ಶಂಕಿಸುವುದು ಅನಗತ್ಯ ಸಿನಿಕತೆಗೆ ದಾರಿ ಮಾಡಿಕೊಡ್ತದೆ. ಹಾಗೆಯೇ ಪ್ರಜಾಪ್ರಭುತ್ವ ಎಂದರೆ ಎಲ್ಲ ಸಂಸ್ಥೆಗಳ ಒಂದು ಸಮೀಕರಣ, ಎಲ್ಲ ಸಂಸ್ಥೆಗಳ ಒಂದು ಪಾರಸ್ಪರಿಕವಾದಂಥ ಸಾಮರಸ್ಯ ಮತ್ತು ನಂಬಿಕೆಯನ್ನು ಹುಟ್ಟುಹಾಕುವುದು. ಅದರ ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಪ್ರಗತಿಗೆ ಮಸಿ ಬಳಿಯಲು ಹಾಗೂ ದೇಶಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಎಲ್ಲ ರಂಗದಲ್ಲೂ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಕೆಲಸ ಮಾಡ್ತಾ ಇದೆ. ಕಣ್ಣಿದ್ದು ಕುರುಡರಾಗಿದ್ದಾರೆ. ದೇಶದ ಅಭಿವೃದ್ಧಿಯನ್ನು ಸಹಿಸಲಾರದ ಒಂದು ಕೆಲವು ಗುಂಪುಗಳು ಕೆಲಸ ಮಾಡ್ತಾ ಇದೆ. ದೇಶದ ಅಭಿವೃದ್ಧಿಯನ್ನು ಕಂಡೂ ಕಾಣದ ಹಾಗೆ ವರ್ತಿಸುವಂಥ ಕು ಒಂದು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕೆಲಸ ಮಾಡ್ತಾ ಇವೆ. ಈ ಟ್ರೆಂಡ್ ತುಂಬ ವೇಗವಾಗಿ ಬೆಳೀತಾ ಇದೆ. ಈ ದೇಶವನ್ನು ಅವಮಾನಿಸುವ, ಭಾರತ ಮಾತಾಕ್ಕೆ ಜೈಯನ್ನು ಅವಮಾನಿಸುವ, ಭಾರತದ ಅಭಿವೃದ್ಧಿಯನ್ನೇ ಕಡೆಗಣಿಸುವ, ನಿರಾಕರಿಸುವ ಈ ಒಂದು ಟ್ರೇಡ್ ಟ್ರೆಂಡ್ ಏನಿದೆ ಅದು ಅತ್ಯಂತ ಅವ್ಯಾಹತವಾಗಿ ಬೆಳೀತಾ ಇದೆ. ಇದನ್ನು ಬೆಳಲಿಕ್ಕೆ ಬಿಟ್ಟರೆ ಇದು ದೇಶಕ್ಕೆ ಗಂಡಾಂತರ. ಕೋರ್ಟು, ನ್ಯಾಯಾಧೀಶರು, ನ್ಯಾಯಾಂಗ ವ್ಯವಸ್ಥೆ ಜೀವಂತವಾಗಿರುವಲ್ಲಿವರೆಗೆ ನಾವು ಇದಕ್ಕೆ ಅವಕಾಶ ಕೊಡುವುದಿಲ್ಲ. ಈ ರೀತಿಯ ಪ್ರಯತ್ನಗಳಿಗೆ ಯಶಸ್ಸು ದಕ್ಕಲಿಕ್ಕೆ ಕೋರ್ಟು ಎಂದೂ ಅವಕಾಶವನ್ನು ಕೊಡುವುದಿಲ್ಲ. ನೋಡಿ, ಯಾವಾಗಲೂ ಹಾಗೆ ತಾನು ಮಾಡಿದ್ದನ್ನು ತಾನೇ ಊಟ ಮಾಡಬೇಕಾಗತ್ತೆ. ಇಡೀ ಈ ಕ ಇತಿಹಾಸದುದ್ದಕ್ಕೂ Congress ಸು ತಾನು ಸೋತಾಗ ಎಲೆಕ್ಷನ್ ಕಮಿಷನ್ ಮೇಲೆ ಆರೋಪ ಮಾಡಿದೆ, ಕಮಿಷನರ್ ಮೇಲೆ ಆರೋಪ ಮಾಡಿದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ತನಗೆ ಸೋತ ಸೋಲಾದಾಗ ತುರ್ತು ಪರಿಸ್ಥಿತಿಯನ್ನು ಹೇರುವ ಕೆಲಸವನ್ನು ಭಾರತ ಕಂಡಿದೆ. ತನಗೆ ಯಾವುದು ಸಹ್ಯ ಅಲ್ಲ, ತನಗೆ ಯಾವುದು ಪ್ರಯೋಜನಕಾರಿ ಅಲ್ಲ, ತನಗೆ ಯಾವುದು ಪೂರಕ ಅಲ್ಲ, ಅದೆಲ್ಲವೂ ಅನ್ಯಾಯದಿಂದ, ಅವ್ಯವಸ್ಥೆಯಿಂದ, ಅವೈಜ್ಞಾನಿಕತೆಯಿಂದ ಕೂಡಿದೆ ಅನ್ನುವುದನ್ನು ಪ್ರೇರೇಪಿಸುವ, ವಾದಿಸುವ, ಬಿಂಬಿಸುವ, ಜನರ ಮನಸ್ಸನ್ನು ವಿಚಲಿತಗೊಳಿಸುವ ಕೆಲಸವನ್ನು Congress ನಿರಂತರವಾಗಿ ಮಾಡ್ತಾ ಇದೆ. ಅದನ್ನೇ ಸುಪ್ರೀಂ ಕೋರ್ಟ್ ಹೇಳಿದೆ. ದೇಶದ ಅಭಿವೃದ್ಧಿ ಕಣ್ಣಿಗೆ ಹೊಡೆದು ಕಾಣುವ ಹಾಗೆ ಒಂದು ರಸ್ತೆ ಇರ್ಬೋದು, ಅಥವಾ ಏರ್ವೇ ಇರ್ಬೋದು, ವಾಟರ್ವೇ ಇರ್ಬೋದು, ಉದ್ಯೋಗದ ಮಟ್ಟಿಗಿರ್ಬೋದು, ಪ್ರತಿ ಒಂದರಲ್ಲೂ ಸುಳ್ಳು ಸುಳ್ಳು ಸುಳ್ಳು. ಆ ಸುಳ್ಳನ್ನೇ ಬಿಂಬಿಸುವ, ಉದಾಹರಣೆಗೆ ಕರ್ನಾಟಕಕ್ಕೆ ಏನು ಕೊಟ್ಟಿದೆ ಮೋದಿ ಸರ್ಕಾರ? ಚೊಂಬು ಕೊಟ್ಟಿದೆ. ಅದರ ಚೊಂಬಿಗೆ ತಕ್ಕಾಗಿ ದೇವೇಗೌಡರಿಂದ ಹಿಡಿದು ಎನ್ ಆರ್ ರಮೇಶಿಂದ ಹಿಡಿದು ಪ್ರತಿ ಒಬ್ಬರು ಇವತ್ತು ದಾಖಲಾತಿಯನ್ನು ಗಂಟೆಗಟ್ಟಲೆ ಕೊಡ್ತಾ ಇದ್ದಾರೆ. ಕರ್ನಾಟಕಕ್ಕೆ ಏನನ್ನು ಕೊಟ್ಟಿದೆ ಈ ಹತ್ತು ವರ್ಷದಲ್ಲಿ ಮೋದಿ ಸರ್ಕಾರ, ನಿಮ್ಮ ಯು ಪಿ ಎ ಸರ್ಕಾರ ಏನು ಚೊಂಬು ಕೊಟ್ಟಿತ್ತು ಅಂದರೆ, ಈ Congress ಇನ ಜಾಯಮಾನ ಏನು ಅಂತಂದರೆ ಅದಕ್ಕೆ ಅದರದೇ ಆದಂಥ ಅಂಕಿಅಂಶಗಳನ್ನು ಸೃಜಿಸುವ ಮತ್ತು ಸೃಷ್ಟಿಸುವ ಒಂದು ವ್ಯಾಧಿ ಅಂಟಿದೆ. ಅದು ಭಯೋತ್ಪಾದಕತೆ ಬಗ್ಗೆ ಅದನ್ನು ಸೃಜಿಸ್ತದೆ. ಸರ್ಜಿಕಲ್ ಸ್ಟ್ರೈಕು ಇಡೀ ಪ್ರಪಂಚ, ಸ್ವತಃ ಪಾಕಿಸ್ತಾನ ಒಪ್ಪಿದೆ, ಆದರೂ ಅದನ್ನೇ ಇವತ್ತು ಹಿಡ್ಕೊಂಡು ಜಗಿತಾ ಇದೆ. ಸ್ವಿಸ್ ಬ್ಯಾಂಕಲ್ಲಿ ಇರುವಂಥ ಹಣವನ್ನು ಒಮ್ಮೆ ತಂದರೆ ತಲಾ ಹದಿನೈದು ಲಕ್ಷವನ್ನು ಕೊಡಬಹುದು ಅಂತ ಹೇಳಿದಂಥ ರೆಕಾರ್ಡೇಬಲ್ ಮೋದಿಯವರ ಮಾತನ್ನು ಮೋದಿಯವರು ಎಲ್ಲಿ ನಿಮ್ಗೆ ಹದಿನೈದು ಲಕ್ಷ ಕೊಟ್ಟರು ಅಂತ ಕೇಳ್ತಾರೆ. ಕೇಂದ್ರ ಸರ್ಕಾರ ಮೂರು ರೂಪಾಯಿ ಬೆಲೆಯಲ್ಲಿ ಕೊಡುವ ಅಕ್ಕಿಯನ್ನೇ ತಾನು ಕೊಟ್ಟಿದ್ದು ಅನ್ನಭಾಗ್ಯ, ಅನ್ನರಾಮಯ್ಯ ಅಂತ ಹೇಳಿಸಿಕೊಂಡದ್ದು ಪ್ರಥಮಾರ್ಧದಲ್ಲಿ ನೀವು ಗಮನಿಸಿದ್ದೀರಿ. ಅಂದರೆ ಹಸಿ ಹಸಿ ಸುಳ್ಳನ್ನು ಕೇಂದ್ರ ಸರ್ಕಾರದ ಯೋಜನೆಯನ್ನು ತನ್ನ ಯೋಜನೆ ಅಂತ ಬಿಂಬಿಸುವ, ಇ ವಿ ಎಮ್ನಂಥ ಮೆಷಿನ್ನು ಯಾವುದೇ ಕಾರಣಕ್ಕೂ ಬದಲಾಗದು ಮತ್ತು ಬ್ಯಾಲೆಟ್ ಪೇಪರ್ ಮತ್ತೆ ಮರುಬಳಕೆಯ ಪ್ರಶ್ನೆಯೇ ಇಲ್ಲ, ಇ ವಿ ಎಮ್ನಲ್ಲಿ ಯಾವುದೇ ಹ್ಯಾಕಿಂಗು, ಯಾವುದೇ ಅದನ್ನು ತಪ್ಪಾಗಿ ಬಳಸುವಂಥ ಸಾಧ್ಯತೆಯೇ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತಪರಾಕಿ ಹೊಡೆದಂಗೆ ಹೇಳಿದೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಮುಂದುವರೆದು ಮಾತಾಡಿದ ಮಾತಿದೆಯಲ್ಲ, ಈ ರೀತಿಯ ದೇಶದ ಅಭಿವೃದ್ಧಿಯನ್ನು ಸಹಿಸಲಾರದ ಸ್ವಹಿತಾಸಕ್ತ ಗುಂಪುಗಳು ಅವ್ಯಾಹತವಾಗಿ ಕೆಲಸ ಮಾಡ್ತಾ ಇದೆ. ಅದನ್ನು ಅಂಡರ್ಲೈನ್ ಮಾಡಬೇಕು ಇದನ್ನು. ಯಾಕೆಂತಂದರೆ ಇದನ್ನು Congress ಸಿಗೇ ಹೇಳಿದ್ದು, ಮತ್ತೆ ಬೇರೆ ಯಾವುದೂ ಅಲ್ಲ. ಅರ್ಜಿ ಹಾಕಿದ್ದು Congress ಅಲ್ಲ, ಆದರೆ ಅರ್ಜಿಯನ್ನು ಹಾಕಿಸಿದ್ದು Congress. ಜಯರಾಮ್ ರಮೇಶು ಈ ಬಾಯಿ ಹರ್ಕ ಮಾಯಿಗೆ ಬಂದ ಹಾಗೆ ಮಾತಾಡ್ತದದು. ಹರಿಪ್ರಸಾದ್ ಅದು ಇನ್ನೂ ಅದಕ್ಕಿಂತ ಮೀರಿಸುವ ಸುಳ್ಳಿನ ಸರ್ದಾರ. ಒಂದು ಎಲೆಕ್ಷನ್ನಲ್ಲಿ ನಿಂತು ಗೆಲ್ಲುವ ಕನಿಷ್ಠ ಮಟ್ಟದ ಯೋಗ್ಯತೆ ಇಲ್ಲದಿದ್ದಂಥ ಈ ವ್ಯಕ್ತಿಗಳೆಲ್ಲ ಇಂಡೈರೆಕ್ಟ್ ಆಗಿ ಹಿಂಬಾಗಿಲಿನಿಂದ ರಾಜ್ಯಸಭಾ ಸದಸ್ಯತ್ವ, ಹಾಗಾಗಿ ಹೈಕಮಾಂಡ್ಗೆ ಪೂರಕವಾಗಿ ಗಾಳಿ ಬೀಸುವಂಥ ಕೆಲಸವನ್ನು ಅವರು ಮಾಡ್ತಾ ಇರ್ತಾರೆ.
ಅವರು ಹೇಳ್ತಾರೆ, ನಾವೇನು ಅರ್ಜಿ ಹಾಕಿಲ್ಲ, ನಮಗೇನು ಇ ಎಮ್ ಇ ವಿ ಎಮ್ನ ಮೇಲೆ ಅವಭರವಸೆ ಅಂತ ಹೇಳಲಿಲ್ಲ ನಾವು, ಆದರೆ ಜನರಿಗೆ ನಂಬಿಕೆ ಹುಟ್ಟಿಸುವ ಕೆಲಸ ಆಗಬೇಕು. ಇನ್ನೇನು ನಂಬಿಕೆ ಹುಟ್ಟುತ್ತದೆ? ಇಷ್ಟು ವರ್ಷ ಎಲೆಕ್ಷನ್ ಆಗಲಿಲ್ಲ. ತೆಲಂಗಾಣದಲ್ಲಿ ನೀವು ಗೆದ್ದಾಗ, ಬೇರೆ ಬೇರೆ ರಾಜ್ಯಗಳಲ್ಲಿ ನೀವು ಗೆಲುವನ್ನು ಸಾಧಿಸಿದಾಗ, ಇಲ್ಲಿ ನೂರ ಮೂವತ್ತಾರು ಸೀಟನ್ನು ಕರ್ನಾಟಕದಲ್ಲಿ ನೀವು ಗೆದ್ದಾಗ ಇ ವಿ ಎಂ ಸರಿ ಇತ್ತೇನು? ಇದೇ ಪ್ರಶ್ನೆಯನ್ನು ಈಗ ಕೇಳ್ತಾ ಇದೆ ಜನ. ಅದಕ್ಕೆ ಸುಪ್ರೀಂ ಕೋರ್ಟ್ ಸರಿ ತಪರಾಕಿ ಹೊಡೆದಿದೆ. ಮತ್ತೆ ದೇಶವನ್ನು ಅಭದ್ರಗೊಳಿಸುವ, ದೇಶದ ಅಭಿವೃದ್ಧಿಯನ್ನು ನಗಣ್ಯಗೊಳಿಸುವ, ದೇಶದ ಅಭಿವೃದ್ಧಿಯನ್ನು ವಿಕಾರವಾಗಿ ಪರಿಗಣಿಸುವ ಒಂದು ಹಿತಾಸಕ್ತ ಗುಂಪು ಕೆಲಸ ಮಾಡ್ತಾ ಇದೆ, ಅದು Congress. ಇಂಡೈರೆಕ್ಟಾಗಿ ಕೋರ್ಟ್ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದು ಒಂದಾದರೆ, ಇನ್ನು O B C O B C ವಿಷಯದಲ್ಲಿ ಸಿದ್ದರಾಮಯ್ಯನವರು ಪತ್ರಕರ್ತರು ಕೇಳಿದಂಥ ಪ್ರಶ್ನೆಗೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ ಮೋದಿಯವರು, ಒ ಬಿ ಸಿ ಮೀಸಲನ್ನು ಕಸಿದು ಕದ್ದು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ, ತುಷ್ಟೀಕರಣದ ರಾಜಕಾರಣಕ್ಕಾಗಿ ನೀವು ಹಂಚುತ್ತಾ ಇದ್ದೀರಿ, ಇನ್ನು ಮುಂದೆ ಅದು ಎಸ್ ಸಿ ಮತ್ತು ಎಸ್ ಟಿ ಕೂಡ ಇದೇ ರೀತಿಯ ಕೆಲಸವನ್ನು ಮಾಡ್ತಾರೆ, ಇವರು ದೇಶವ್ಯಾಪಿ ಇದೇ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ, ಅವರ ಪ್ರಣಾಳಿಕೆ ಅದು ಅರ್ಥ ಅದನ್ನು ಸೂಚಿಸ್ತಾ ಇದೆ ಅಂತ ಮೋದಿಯವರು ಹೇಳಿದ್ದ ಹೇಳಿಕೆಗೆ ಏನಂತೀರಿ ಅಂತ ಕೇಳಿದರೆ, ಮಹಾ ಸುಳ್ಳು, ಅಸಂವಿಧಾನಿಕ ಅಂತ ಹೇಳಿದ್ರಿ. ಆದರೆ ಈಗ ಅದೇ ನಮ್ಮ ಜೋಶಿಯವರು ಒಂದು ಹೇಳ್ತಾರೆ, ಎರಡನೇ ಬಾರಿ ಇದೇ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ತಕ್ಷಣ ನ್ಯಾಷನಲ್ ಒ ಬಿ ಸಿ ಕಮಿಷನ್ಗೆ ಪತ್ರವನ್ನು ಯಾಕೆ ಬರೆದ್ರಿ? ಪತ್ರ ಬರೆದದ್ದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. ಆ ಪತ್ರಕ್ಕೆ ನ್ಯಾಷನಲ್ ಒ ಬಿ ಸಿ ಕಮಿಷನ್ನಿನ ಕಮಿಷನರು ನೋಟಿಸ್ ಜಾರಿ ಮಾಡಿದ್ದು ನಮ್ಮ ಹತ್ರ ಇದೆ. ಇದನ್ನು ಹೀಗೆ ಮಾಡಲಿಕ್ಕೆ ಬರುವುದಿಲ್ಲ, ತಕ್ಷಣ ನೀವು ನಮ್ಮೆದುರು ಸ್ವತಃ ಹಾಜರಾಗತಕ್ಕದ್ದು, ಅದಕ್ಕೆ ವಿವರಣೆ ಕೊಡತಕ್ಕದ್ದು, ಇದು ಅಸಂವಿಧಾನಿಕ, ಈ ನಡೆ ಸರಿಯಲ್ಲ ಅಂತ ಹೇಳಿ ಅವರು ನಮಗೆ ನೋಟಿಸ್ ಕೊಟ್ಟದ್ದು ಹಂಸರಾಜ್ ಅವರು ಕಮಿಷನರ್, ಅದರ ಪ್ರತಿಯೂ ನಮ್ಮ ಹತ್ರ ಇದೆ. ಹಾಗಾದರೆ ಇದಕ್ಕೆ ಏನು ಉತ್ತರ ಕೊಡ್ತೀರಿ? ಅದರ ಜೊತೆಗೆ ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಮಾಡಿದ ಭಾಷಣದ ತುಣುಕು ಈ ಎರಡು ಮೂರು ದಿನಗಳಲ್ಲಿ ಈಗ ವೈರಲ್ ಆಗ್ತಾ ಇದೆ. ಅವರೇನು ಹೇಳಿದ್ದಾರೆ? ಈ ದೇಶದ ಸಂಪತ್ತು ಅದನ್ನು ಪಡೆಯುವ ಹಕ್ಕು ಬಾಧ್ಯತೆ ಯಾರಿಗಾದರೂ ಅದು ಪ್ರಮುಖವಾಗಿ ಮೊದಲಾಗಿ ಮೊದಲ ಸ್ಥಾನದಲ್ಲಿ ಪಡೆಯುವ ಹಕ್ಕು ಬಾಧ್ಯತೆಯನ್ನು ಹೊಂದಿದ್ದಿದ್ರೆ ಅದು ಮುಸ್ಲಿಮರು. ಮುಸ್ಲಿಮರಿಗೆ ಈ ದೇಶದ ಸಂಪತ್ತನ್ನು ಹಂಚತಕ್ಕದ್ದು, ಹಂಚಬೇಕು, ಹಂಚುವುದೇ ನಮ್ಮ ಉದ್ದೇಶ ಅಂತ ಹೇಳಿ ಅವರು ಎರಡು ಸಾವಿರದ ಒಂಬ ಆರು ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿದಂಥ ಭಾಷಣ ಮತ್ತು ಅವರ ಇಂಡೋರ್ ಮೀಟಿಂಗಲ್ಲಿ ಮಾಡಿದಂಥ ಮಾತುಗಳ ವಿಡಿಯೋ ಇವತ್ತು ವೈರಲ್ ಆಗ್ತಾ ಇದೆ.
I, I did not say the same thing. I said minorities, particularly the Muslim minorities, if they are poor, they have prior claims on the resources of the country. I used the word all for all minorities, and I added for measure, particularly Muslim minorities, if they are poor, they have a prior right on the resources of the country. I stand by that.
ಅದನ್ನೇ ಮೋದಿ ಹೇಳಿದರು. ನಾನು ಹೇಳಿದ ಸುಳ್ಳು ಸುಳ್ಳು ಅಂತಿದ್ರಲ್ಲ, ಈ ವಿಡಿಯೋಕ್ಕೇನು ಉತ್ತರ ಹೇಳ್ತೀರಿ? ನನ್ನ ಮಾತಿಗೆ ಉತ್ತರ, ಅಧಿಕೃತ ಸಾಕ್ಷ್ಯ ಇದೇ ವಿಡಿಯೋ. ಮೇಲಾಗಿ ಈಗ ಪ್ರಹ್ಲಾದ್ ಜೋಶಿ ಅವರು ಎರಡನೇ ಬಾರಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ತಕ್ಷಣ ಒ ಬಿ ಸಿ ಮೀಸಲನ್ನು ಕದಿಯಲಿಕ್ಕೆ ಮಾಡಿದ ಹುನ್ನಾರ, ಅದಕ್ಕೆ ಅವರು ಒ ಬಿ ಸಿ ನ್ಯಾಷನಲ್ ಕಮಿಷನ್ಗೆ ಬರೆದ ಪತ್ರ, ಆ ಪತ್ರಕ್ಕೆ ಕಮಿಷನರು ನೋಟಿಸ್ ಕೊಟ್ಟು ನೀವು ಹಾಜರಾಗಬೇಕು ಅಂತ ಹೇಳಿದ್ದು, ಇವೆಲ್ಲವೂ ಸಾಕ್ಷ್ಯಗಳನ್ನು ಈಗ ಜನರೆದುರು ಇಡ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡಿ, ನನ್ನ ಹತ್ರ ಸಾಕ್ಷ್ಯ ಇದೆ, ಆ ಪ್ರತಿಯೊಂದು ಪತ್ರ ವ್ಯವಹಾರದ ದಾಖಲೆಗಳು ನನ್ನ ಹತ್ರ ಇದೆ. ಸುಳ್ಳಿಗೆ ಒಂದು ಅಂತ್ಯ ಅಂತಿರುತ್ತೆ, ಸುಳ್ಳು ಹೇಳುವುದಕ್ಕೂ ಒಂದು ಮಿತಿ ಅಂತಿರುತ್ತೆ. ನೇಹನ ಪ್ರಕರಣವನ್ನು ನೋಡಿ, ಪ್ರತಿಯೊಂದು ಈ ನಾಡಿನಲ್ಲಿ ಈ ರೀತಿಯ ಕ್ರೌರ್ಯ ನಡೆದಾಗ ಅಲ್ಲೆಲ್ಲ ತುಷ್ಟೀಕರಣದ ರಾಜಕಾರಣ, ವೋಟ್ ಬ್ಯಾಂಕಿನ ರಾಜಕಾರಣ, ಓಲೈಕೆಯ ರಾಜಕಾರಣ ಪ್ರಧಾನವಾಗಿ ಕಾಣುತ್ತೆ. ಅದು ರಾಗಿಗುಡ್ಡದ ಪ್ರಕರಣ ಇರ್ಬೋದು, ಇನ್ನೊಂದಿರ್ಬೋದು, ಮಗದೊಂದು ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿ. ಸ್ವಕೀಯರನ್ನು ಕೂಡ ಕಡೆಗಣಿಸುವುದಿಲ್ಲ Congress. ತನ್ನ ಅಧಿಕಾರದ ರಾಜಕಾರಣದ ಆತ್ಯಂತಿಕ ನೆಲೆ ಬಂದಾಗ, ವೋಟ್ ಬ್ಯಾಂಕಿನ ರಾಜಕಾರಣದ ಆತ್ಯಂತಿಕ ನೆಲೆ ಬಂದಾಗ, ತನ್ನ ಇಡೀ ಪಕ್ಷೀಯವಾದಂಥ ಅಧಿಕಾರದ ರಾಜಕಾರಣಕ್ಕೆ ತೊಂದರೆ ಆಗತ್ತೆ ಅಂತಂದರೆ ಅದು ನೇಹಾಳ ತಂದೆ ಕಾ Congress ಇನ ಕಾರ್ಪೊರೇಟರ್ ಆದರೂ ಕೂಡ, ನಿಷ್ಠಾವಂತ ಕಾರ್ಯಕರ್ತನಾದರೂ ಕೂಡ ಗಮನಿಸುವುದಿಲ್ಲ. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿ ತಮ್ಮದೇ ಶಾಸಕರ ಮನೆಯ ಮೇಲೆ ಬೆಂಕಿ ಬಿದ್ದರು ನೋ, ಅವರನ್ನು ಅಮಾಯಕರು ಅಂತ ಬಿಡಿಸ್ಲಿಕ್ಕೆ ಹೊರಡ್ತಾರೆ. ನೇಹಾಳ ಕಗ್ಗೊಲೆ ಬೀಭತ್ಸ ಕೊಲೆಗೆ ಆ ಕೊಲೆಗಾರನನ್ನ ಅವರ ಕುಟುಂಬಕ್ಕೆ ರಕ್ಷಣೆಯನ್ನು ಮೊದಲಾಗಿ ಕೊಡ್ತದೆ. ನೇಹನ ತಂದೆಯೊಟ್ಟಿಗೆ ಮಾತಾಡುವುದಿಲ್ಲ. ಹಿಂದೂ ಸಂಘಟನೆಗಳು ದೇಶವ್ಯಾಪಿ ನೇಹಾಳ ಕಗ್ಗೊಲೆಯ ಒಂದು ವಿಚಾರದಲ್ಲಿ ಕಂಬನಿಗೈದು ಪ್ರತಿಭಟನೆಗೆ ಇಳಿದಾಗ ಸಂಘಟನೆಗಳು, ಸ್ವಾಮೀಜಿಗಳು, ಮಹಿಳೆಯರು ಎಲ್ಲರೂ ಬೀದಿಗೆ ಬಂದು ನಿಂತು ಜಸ್ಟಿಸ್ ಫಾರ್ ನೇಹಾ ಅಂತ ಹೋರಾಟ ಮಾಡಲಿಕ್ಕೆ ಹೊರಟಾಗ ಎಲ್ಲೋ ನಮಗೆ ವೋಟ್ ಬ್ಯಾಂಕಿಗೆ ತೊಂದರೆ ಆಗ್ಬೋದು, ಲಿಂಗಾಯತರ ಓಟು ಅನ್ನುವ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಆಗ ಎಚ್ಚರಾಗ್ತಾರೆ, ಮನೆಗೆ ಹೋಗ್ತಾರೆ, ಅವರನ್ನು ಸಂತ್ವನ ಸಾಂತ್ವನ ಮಾಡ್ತಾರೆ, ಫೋನ್ನಲ್ಲಿ I am very sorry ಅಂತಾರೆ. ಅಂದರೆ ಟೋಟಲಿ ಇವರನ್ನು ಹೀಗೇ ಬೆಳಿಲಿಕ್ಕೆ ಬಿಟ್ಟರೆ, ಇವರು ಅಂಬೇಡ್ಕರ್ ಒಪ್ಪಿಲ್ಲ ಒ ಬಿ ಸಿಯನ್ನು, ಒ ಬಿ ಸಿಯ ಮೀಸಲನ್ನು ಅದನ್ನು ಯಾವುದೇ ರೀತಿಯಲ್ಲೂ ಬೇರೆ ವರ್ಗಕ್ಕೆ ಕೊಡುವುದಕ್ಕೆ ಸಂವಿಧಾನದಲ್ಲಿ ಅವಕಾಶವೇ ಇಲ್ಲ. ಮತ್ತು ಅಂಬೇಡ್ಕರ್ ಅದನ್ನು ಮೊದಲಾಗಿ ವಿರೋಧಿಸಿದ್ರು. ಇವರು ಸಂವಿಧಾನ ಸಂವಿಧಾನ ಅಂತಾರಲ್ಲ, ಹಾಗಾದರೆ ಇದು ಯಾವ ಸಂವಿಧಾನ ಇವ್ರದ್ದು? ಅಂಬೇಡ್ಕರ್ ಸ್ವತಃ ಯಾವುದನ್ನು ನಿರಾಕರಿಸಿದ್ರೋ, ಅದು ಯಾರ ಯಾವುದನ್ನು ಒಪ್ಪಿರಲಿಲ್ವೋ, ಒ ಬಿ ಸಿ ಮೀಸಲನ್ನು ಇತ್ಯಾದಿಯನ್ನು, S C S S C S ಟಿಯ ಮೀಸಲಾತಿಯನ್ನು ನೀವು ಅದನ್ನು ಬೇರೆ ಯಾವುದಾದ್ರೂ ದುರುದ್ದೇಶಕ್ಕೆ ಉಪಯೋಗಿಸುವುದನ್ನು ಸಂವಿಧಾನ ಒಪ್ಪುವುದಿಲ್ಲ, ಅಂಬೇಡ್ಕರ್ ಒಪ್ಪುವುದಿಲ್ಲ. ಆದರೂ ಕರ್ನಾಟಕದಲ್ಲಿ ಎರಡನೇ ಬಾರಿಗೆ ಸಿದ್ದರಾಮಯ್ಯನವರ ಅಧಿಕಾರಕ್ಕೆ ಬಂದಾಗ ಎಸ್ ಸಿ ಎಸ್ ಟಿಯ ಮೀಸಲು ಹಣವನ್ನು ಕೂಡ ಅದನ್ನು ಗ್ಯಾರಂಟಿಗೆ ಬಳಸಿದ್ದು ಬಹಳ ದೊಡ್ಡ ಚರ್ಚೆಗೆ ಕಾರಣವಾಗಿತ್ತು, ನಿಮಗೆ ನೆನಪಿದೆ. ಅಂದರೆ ಎಂಥ ಧಾರ್ಷ್ಟ್ಯ ಅಂತಂದರೆ, ಎಂಥ ಧೈರ್ಯ ಅಂತಂದರೆ, BJP ಸಂವಿಧಾನ ವಿರೋಧಿ, BJP ಸಂವಿಧಾನವನ್ನು ಬದಲಿಸಲಿಕ್ಕೆ ಬಂದದ್ದು, BJP ಮತ್ತೆ ಅಧಿಕಾರಕ್ಕೆ ಬಂದರೆ ಈ ದೇಶದಲ್ಲಿ ಪ್ರಭಾ ಪ್ರಜಾಪ್ರಭುತ್ವವೂ ಇರುವುದಿಲ್ಲ, ಸಂವಿಧಾನವೂ ಇರುವುದಿಲ್ಲ. ಆದರೆ Congress ಬಂದರೆ ಏನಾಗತ್ತೆ? ಒ ಬಿ ಸಿಯ ಮೀಸಲು ಉಳಿಯುವುದಿಲ್ಲ, ಎಸ್ ಸಿ ಮೀಸಲು ಉಳಿಯುವುದಿಲ್ಲ, ಎಸ್ ಟಿ ಮೀಸಲು ಉಳಿಯುವುದಿಲ್ಲ. ಕೇವಲ ಈ ದೇಶದ ಸಂಪತ್ತು, ಅದರ ಹಕ್ಕು ಬಾಧ್ಯತೆ, ಅದರ ಹಂಚಿಕೆಯ ಪ್ರಶ್ನೆ ಬಂದಾಗ ಮೊದಲ ಆದ್ಯತೆ ಮುಸ್ಲಿಮರಿಗೆ. ವಕ್ಫ್ ಬೋರ್ಡಿನ ಕತೆ ಏನು? ನರಸಿಂಹರಾವ್ ಕಾಲ್ ನರಸಿಂಹರಾವ್ ಕಾಲದಲ್ಲಿ ವಕ್ಫ್ ಬೋರ್ಡಿನ ಆ್ಯಕ್ಟನ್ನು ಬದಲಾಯಿಸಿ ಇವತ್ತೇನಾಗಿದೆ ಅದರ ಪರಿಸ್ಥಿತಿ? ಎಲ್ಲಿ ಬೇಕಾದರೆ ಯಾವುದು ಬೇಕಾದರೂ ತನ್ನ ಆಸ್ತಿ ಅಂತ ಹೇಳಿ ಕೂತ್ಕೊಂಡ್ಬಿಡ್ಬೋದಲ್ಲ. ಅದಕ್ಕೆ ಪ್ರತ್ಯೇಕ ಕೋರ್ಟ್ ಬೇರೆ, ಅಲ್ಲಿ ನ್ಯಾಯಾಧೀಶರು ಅದೇ ವರ್ಗದಿಂದ ಕೂತಿರಬೇಕು, ಅಲಹಾಬಾದ್ ಕೋರ್ಟ್ಗೆ ಹೋಗಬೇಕು. ಇನ್ನು ನಮ್ಮ ಧಾರ್ಮಿಕ ಹಕ್ಕಿನ ಪ್ರಶ್ನೆ, ಅವರು ಧರ್ಮ ಬೋಧನೆ ಮಾಡ್ಬೋದು, ಮತಾಂತರ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅದೇ ನಾವು ಹಿಂದೂಗಳು ಮಾಡುವಾಗಿಲ್ಲ. ಈ ಎಲ್ಲವನ್ನ ದೇಶ ಗಂಭೀರವಾಗಿ ಗಮನಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ಈ ಸಾರಿ ಮೋದಿಯವರು ನಿರಂತರವಾಗಿ Congress ನ್ನು ಈ ಕಾರಣಕ್ಕಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಮತ್ತು ಅದಕ್ಕೆ ತಕ್ಕಾದ ಸಾಕ್ಷ್ಯಗಳನ್ನು ಜನರೆದುರು ಇಡ್ತಾ ಇದ್ದಾರೆ. ಪೆಟ್ಟಿನ ಮೇಲೆ ಪೆಟ್ಟು, ಸುಳ್ಳಿನ ಮೇಲೆ ಸುಳ್ಳು, ಎಲ್ಲವನ್ನೂ ಅನುಭವಿಸ್ತಾ ಇದೆ Congress. ಮಾತೆತ್ತಿದರೆ ಮೋದಿ ಸರ್ವಾಧಿಕಾರಿ, ಡಿಕ್ಟೇಟರ್ ಅಂತ ಹೇಳುವ ಅವರೇನಾದರೂ ಮತ್ತೆ ಮೂರನೇ ಬಾರಿ ಆಯ್ಕೆಯಾಗಿ ಬಂದರೆ ಈ ದೇಶದ ಪ್ರಜಾಪ್ರಭುತ್ವ ಸಂಪೂರ್ಣ ಖತಮ್ ಅಂತ ಹೇಳುವ, ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದು ಅಂತ ಹೇಳುವ ಎಲ್ಲವೂ ಎಲೆಕ್ಷನ್ನಿನ ಎರಡನೇ ಹಂತದ ಮತದಾನದ ಈ ಸಂಕ್ರಮಣ ಸ್ಥಿತಿಯಲ್ಲಿ ಪ್ರತಿಯೊಂದು ದಾಖಲಾತಿಯನ್ನು ಇಟ್ಟು BJP ಜನರ ಮುಂದೆ ಬರ್ತಾ ಇದೆ. ಅದಕ್ಕೆ ತಕ್ಕಾಗಿ ಸುಪ್ರೀಂ ಕೋರ್ಟು ಸರಿಯಾಗಿ ತಪರಾಕಿ ಹಾಕಿದೆ. ಎ ವಿ ಎಂ ಬಗ್ಗೆ ಎಲ್ಲ ಮಾತಾಡಬೇಡಿ.
ಅದು ಮುಗಿದೋದ ಕತೆ. ಬ್ಯಾಲೆಟ್ ಪೇಪರ್ನ ಮರುಬಳಕೆಯ ಪ್ರಶ್ನೆಯೇ ಇಲ್ಲ. ಅಂದರೆ Congress ಜನರನ್ನು ಮರಳು ಮಾಡಲಿಕ್ಕೆ ಏನೆಲ್ಲ ಹೊರಟಿತ್ತು, ವೋಟ್ ಬ್ಯಾಂಕಿನ ರಾಜಕೀಯಕ್ಕಾಗಿ ಈ ದೇಶವನ್ನು, ಈ ದೇಶದ ಸಾರ್ವಭೌಮತೆಯನ್ನು, ಈ ದೇಶದ ಅಖಂಡತೆಯನ್ನು, ಈ ದೇಶದ ಬಹುತ್ವದಲ್ಲಿ ಏಕತೆಯನ್ನು ಹೇಗೆ ತಾನು ಸಂವಿಧಾನಬದ್ಧವಾದ ಜಾತ್ಯತೀತ ಧೋರಣೆಯ ಬಡವರ ಪರವಾಗಿ, ತಳ ಸಮುದಾಯದ ಪರವಾಗಿ, ಅಹಿಂದ ಸಮ ಸಮುದಾಯದ ಪರವಾಗಿ ಅಂಥೇಳಿ ಘೋಷಣೆ ಕೂಗ್ತಾ ಕೂಗ್ತಾ ಕೊನೆಗೂ ಮಾಡುವಂಥ ಒಳ ರಾಜಕೀಯ ಷಡ್ಯಂತ್ರ, ದೇಶ ವಿರೋಧಿ ಚಟುವಟಿಕೆಗಳು, ಜನವಿರೋಧಿ ಚಟುವಟಿಕೆಗಳು, ಸಾಮುದಾಯಿಕವಾದಂಥ ವಿರೋಧಿ ಚಟುವಟಿಕೆಗಳು ಏನು ಅನ್ನುವುದನ್ನು ಈಗ ಒಂದೊಂದಾಗಿ ಬ್ರಹ್ಮಾಸ್ತ್ರದ ರೀತಿ ಮೋದಿ ಮತ್ತು ಅದರ ಟೀಮು ಹೊರಗಡೆ ಹಾಕ್ತಾ ಇದೆ. ಅದಕ್ಕೆ ಇವತ್ತು ಬಂದಂಥ ಈ ತೀರ್ಪು, ಎ ವಿ ಎಮ್ ತೀರ್ಪು, ಇದು Congress ಸಿನ ಕೆನ್ನೆಗೆ ಬಾರಿಸದಾಗಿದೆ. ಇದು ಜನರಿಗೆ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.